ಈ 70-80ರ ದಶಕ ಹೇಗಿತ್ತು ಅಂತ ಹೇಳಿ ನೋಡೋಣ. ಬ್ರೆಡ್ ತಿನ್ನಬೇಕಂದ್ರೆ ಜ್ವರನೇ ಬರಬೇಕಿತ್ತು. ಹೊಸ ಬಟ್ಟೆ ತಗೋಬೇಕಂದ್ರೆ ಹಬ್ಬನೇ ಬರಬೇಕಿತ್ತು. ದೊಡ್ಡ ಅಕ್ಕ ಅಣ್ಣ ಬಟ್ಟೆಯನ್ನು ಸಣ್ಣವರು ಹಾಕಬೇಕಿತ್ತು. ಹೋಳಿಗೆ, ಕಜ್ಜಾಯ, ಕಡುಬು, ರವೆ ಉಂಡೆ ತಿನ್ನೋಕೆ ಹಬ್ಬನೇ ಬರಬೇಕಿತ್ತು. ನೆಂಟರನ್ನು ಮಾತನಾಡಿಸಬೇಕು, ವಿಚಾರಿಸಲು ಸಂತೆಗೆ ಹೋಗಬೇಕಿತ್ತು. ದ್ರಾಕ್ಷಿ ಗೋಡಂಬಿ ತಿನ್ನಬೇಕೆಂದರೆ ಹಬ್ಬ ಸಮಾರಂಭ ಬರಬೇಕಿತ್ತು. ನೆಂಟರ ಊರಿಗೆ ಹೋಗಬೇಕೆಂದರೆ ಮದುವೆ ಸಮಾರಂಭ ಬರಬೇಕಿತ್ತು. ಹೊಸ ಚಪ್ಪಲಿ ತಗೋಬೇಕೆಂದರೆ ಹಳೆ ಚಪ್ಪಲಿ ಕಿತ್ತೋಗಬೇಕಿತ್ತು. ಹಲ್ಲುಜ್ಜುವ ಪೇಸ್ಟ್ ಮಸಿಕೆಂಡವಾಗಿತ್ತು. ಕಾಲು ಮ್ಯಾಟ್ಗಳು ಹಳೆ ಬಟ್ಟೆಗಳಾಗಿದ್ದವು. ಆವಾಗಿನ ದೊಡ್ಡ ಸಾಲ ಅಕ್ಕಿ, ರಾಗಿ, ಈರುಳ್ಳಿ, ಬೆಳ್ಳುಳ್ಳಿ. ಮನೋರಂಜನೆ ಅಂದರೆ ನಾಟಕ, ಯಕ್ಷಗಾನ. ಮನೆಯ ಹಿರಿಯ ವ್ಯಕ್ತಿ ಮನೆಯ ಯಜಮಾನ. ಆದರೆ ಈಗ ಮನೆಯವರೆಲ್ಲರೂ ಯಜಮಾನರು. ಆಗಿನ ಮಕ್ಕಳ ಆಟ ಕುಂಟೆಬಿಲ್ಲೆ, ಲಗೋರಿ, ಮರಕೋತಿ. ಈಗಿನವರ ಆಟ ಮೊಬೈಲ್ ಗೇಮ್. ಆಗಿನ ಊಟ ಮುದ್ದೆ, ರೊಟ್ಟಿ, ಕಡುಬು. ಈಗಿನ ಊಟ ನೂಡಲ್, ಫ್ರೈಡ್ ರೈಸ್. ಆಗಿನವರ ತಿಂಡಿ ಚಕ್ಕುಲಿ, ಕಡಲೆ ಮಿಠಾಯಿ. ಈಗಿನವರ ತಿಂಡಿ ಪಿಜ್ಜಾ, ಗೋಬಿ, ಪಾನಿಪುರಿ. ಆಗ ಮನೆ ತುಂಬ ಮಕ್ಕಳು, ಈಗ ಮನೆಗೆ ಒಂದೇ ಮಗು. ಆಗಿನ ಕಾಲದಲ್ಲಿ ಯಾವುದೇ ಅತಿ ಆಸೆ ಇಲ್ಲ, ಇರುವುದರಷ್ಟರಲ್ಲಿ ಜೀವನ. ಈಗ ಎಷ್ಟಿದ್ದರೂ ಸಾಲದಷ್ಟು ಜೀವನ.